ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರವರನ್ನು ಈಗ ಎರಡು ವರ್ಷ ಎರಡೂವರೆ ವರ್ಷ ಕಂಪ್ಲೀಟ್ ಆಗುತ್ತೆ ಅಂತ ನವಂಬರಲ್ಲಿ ಬೈ ಚಾನ್ಸ್ ಏನಾದರೂ ಚೇಂಜ್ ಮಾಡಿದ್ರೆ ನಿಜವಾಗ್ಲೂ ಇದು ಯಾರಿಗೆ ಖುಷಿ ಆಗುತ್ತೆ ಜಾಸ್ತಿ ಅಂದರೆ ವಿರೋಧ ಪಕ್ಷದವರು ಹಾಲು ಕುಡಿತಾರೆ, ಫುಲ್ ಖುಷಿ ಆಗ್ಬಿಡ್ತಾರೆ ಸಿದ್ದರಾಮಯ್ಯ ಚೇಂಜ್ ಆದ ತಕ್ಷಣ ಸಿ ಎಂ ಪೋಸ್ಟಿಂದ. ಯಾಕೆ ಅಂದರೆ ಸಿ ಎಂ ಸಿದ್ದರಾಮಯ್ಯ ಇರೋವರೆಗೂ ಅವ್ರದ್ದು ಏನು ಆಟ ನಡೆಯಲ್ಲ. ಅದಕ್ಕೋಸ್ಕರ ಈಗ ಬೇರೆ ಯಾರು ಬಂದರೂ ಅವ್ರು ಆಟ ಮಾ ಆಟ ಆಡ್ತಾರೆ. ಸಿದ್ದರಾಮಯ್ಯ ಬಿಟ್ಟು ಇನ್ಯಾರೇ ಸಿ ಎಂ ಸೀಟಲ್ಲಿ ಕೂತ್ಕೊಂಡ್ರು ಕೂಡ ಆರು ತಿಂಗಳಲ್ಲಿ ಚಿತ್ರಾನ್ನ ಮಾಡಕ್ಕೆ ಬಿಡ್ತಾರೆ ಗೌರ್ಮೆಂಟ್ನ. ಅದಕ್ಕೋಸ್ಕರ ಖುಷಿಯಾಗೋದು ಅವರು. ಹಾಗೂ ನಾನು ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಹೈಕಮಾಂಡ್ಗೆ ಏನು ಹೇಳಕ್ಕೆ ಬಯಸ್ತೀನಿ ಅಂದರೆ, ಸಿದ್ದರಾಮಯ್ಯವ್ರನ್ನ ಯಾವುದೇ ಕಾರಣಕ್ಕೂ ಚೇಂಜ್ ಮಾಡಬೇಡಿ. ಸಂಪೂರ್ಣ ಐದು ವರ್ಷ ಅವರು ಸಿ ಎಂ ಆಗಿ ಮುಂದುವರೀಲಿ. ಇನ್ನು ನೆಕ್ಸ್ಟ್ ಅವರು ರಿಟೈರ್ಡ್ ತಗೊಂತಾರೆ. ಈಗ ಅವರು ಎರಡೂವರೆ ವರ್ಷ ಈಗ ನವಂಬರಲ್ಲಿ ಹೋಗಿ ಅವರು ಏನು ಮಾಡಬೇಕು ಅಲ್ವಾ? ಅದಕ್ಕೋಸ್ಕರ ಇನ್ನು ಎರಡೂವರೆ ವರ್ಷ ಅವ್ರಿಗೆ ಕಂಟಿನ್ಯೂ ಮಾಡಿಬಿಡಿ ಪ್ಲೀಸ್. ಮಾಡಿದ್ರೆ ನಿಜವಾಗ್ಲೂ ಅವರು ಮತ್ತೆ ಕಾಂಗ್ರೆಸ್ ಪಕ್ಷದ ಜೊತೆಗಿದ್ದು ಮುಂದೆ ನೆಕ್ಸ್ಟು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಅಧಿಕಾರ, ಕಾಂಗ್ರೆಸ್ ಅಧಿಕಾರ ಬರೋದಕ್ಕೆ ಸಂಪೂರ್ಣವಾಗಿ ಶ್ರಮವಹಿಸ್ತಾರೆ. ಯಾಕೆಂದರೆ ಅವ್ರ ಹಿಂದೆ ಸಿಕ್ಕಾಪಟ್ಟೆ ಓಡಿಸಿದೆ, ಸಿಕ್ಕಾಪಟ್ಟೆ ಜನ ಇದ್ದಾರೆ. ಯಾರೇನು ಹೇಳ್ಬೋದು, ನಾನು ಹಂಗೆ ನಾನು ಹಿಂಗೆ ಅಂತೇಳಿ. ಬಟ್ ಸಿದ್ದರಾಮಯ್ಯ ಅವರು ಅಂದರೆ ಕಾಂಗ್ರೆಸ್ಸು, ಕಾಂಗ್ರೆಸ್ ಅಂದರೆ ಸಿದ್ದರಾಮಯ್ಯ ಅವರು. ಅವರೊಂದು ಮಾತಿಗೆ ಸಿಕ್ಕಾಪಟ್ಟೆ ಬೆಲೆ ಇದೆ. ಅಂಥವ್ರನ್ನ ನಿಜವಾಗ್ಲೂ ಕಾಂಗ್ರೆಸ್ಸು ಈಗ ಈ ಮಧ್ಯದಲ್ಲೇ ಅವ್ರನ್ನ ಚೇಂಜ್ ಮಾಡಬಾರ್ದು. ಹಾಗೂ ನಾನು ಡಿ ಕೆ ಶಿವಕುಮಾರ್ ಅವರಿಗೆ ಒಂದು ಮನವಿ ಮಾಡ್ತೀನಿ. ಡಿ ಕೆ ಶಿವಕುಮಾರ್ ಅವರೇ, ನಾನು ನಿಜವಾಗ್ಲೂ ನೀವು ಭಾಳ ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ದೀರಾ ಸಿದ್ದರಾಮಯ್ಯ ಜೊತೆ ಸೇರ್ಕೊಂಡು, ಖುಷಿ. ನೀವು ಬಹಳಷ್ಟು ಕಾಂಗ್ರೆಸ್ ಪಕ್ಷಕ್ಕೋಸ್ಕರ ಸಿಕ್ಕಾಪಟ್ಟೆ ತ್ಯಾಗ ಮಾಡಿದ್ದೀರಾ, ಜೈಲ್ಗೆ ಹೋಗಿ ಬಂದಿದ್ದೀರಾ. ನಿಜವಾಗ್ಲೂ ನಾವು ನಿಮ್ಮನ್ನು ನಾಯಕ ಅಂತ ಒಪ್ಕೊಂಡಿದ್ದೀವಿ. ಆದರೆ ಇನ್ನು ಸಿದ್ದರಾಮಯ್ಯ ಅವ್ರಿಗೆ ಇನ್ನು ಇನ್ನು ಒಂದು ಎರಡೂವರೆ ವರ್ಷ ಬಿಟ್ಟು ಬಿಟ್ಕೊಟ್ಬಿಡಿ ನೀವು. ಇನ್ನು ನೆಕ್ಸ್ಟ್ ಐದು ವರ್ಷ ನೀವು ಕಂಟಿನ್ಯೂ ಆಗಿ, ಐದಲ್ಲ ಹತ್ತು ವರ್ಷ ಆಗಿದೆ ನೀವು. ಸಿದ್ದರಾಮಯ್ಯವರ ಆಶೀರ್ವಾದ ಇದ್ದರೆ ಭಾಳ ಈಸಿಯಾಗಿ ನೀವು ಗೆಲ್ತೀರ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ. ನೀವೇ ಸಿ ಎಮ್ ಆಗಿ ಐದು ವರ್ಷ, ಅದ್ರ ನೆಕ್ಸ್ಟ್ ಬೇಕಾದ್ರೆ ಐದು ವರ್ಷ ನೀವೇ ಆಗಿ, ಯಾರ್ದೇನು ಇದಿಲ್ಲ. ಹಾಂ, ಈಗ ನೀವು ಅರ್ಜೆಂಟ್ ಮಾಡೋಕ್ಕೆ ಹೋದರೆ ಈಗ ನಿಮಗೆ ಸಂಪೂರ್ಣ ಸಂಪೂರ್ಣ ಅಧಿಕಾರ ಇದೆ. ಏನು ಏನು ಇಲ್ಲ, ನೀವೇನು ಇದಿಲ್ಲ, ಮನೇಲಿ ಕೂತಿಲ್ವಲ್ಲ, ಆರಾಮಾಗಿದ್ದೀರ ನೀವು. ಅಧಿಕಾರ ನಡೆಸ್ಕೊಂಡು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿದ್ದೀರಾ, ಹಾಗೂ ನೀವು ಉಪ ಉಪಮುಖ್ಯಮಂತ್ರಿ ಆಗಿದ್ದೀರಾ, ಒಳ್ಳೆಯ ಸ್ಥಾನದಲ್ಲಿದ್ದೀರಾ. ಯಾಕೆ ಈಗಲೇ ಈಗ? ಯಾಕಂದ್ರೆ ಇವರು ಸಿಕ್ಕಾಪಟ್ಟೆ ಕಾಂಗ್ರೆಸ್ನಲ್ಲಿ ಏನಿದೆ ಗ್ಯಾರಂಟಿಗಳು ಅದು ಇದು ಎಲ್ಲ ಕೊಟ್ಟು ಕ್ಲೀನಾಗಿ ಒಂದು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಸಿದ್ದರಾಮಯ್ಯ ಅವರು. ಅದು ಏನಾಗುತ್ತೆ ಅಂದರೆ ಪ್ರಾಬ್ಲಮ್ ಆಗುತ್ತೆ ಶಿವಕುಮಾರ್ ಅವರೇ. ಈಗ ನೀವು ಅರ್ಜೆಂಟ್ ಮಾಡಿ ತಗೊಂಬೇಡಿ. ನೀವು ತಗೊಂಡ್ರೂ ಕೂಡ ಸಿದ್ದರಾಮಯ್ಯ ಬೆಂಬಲ ಬೇಕೇ ಬೇಕು ನಿಮಗೆ ಅಧಿಕಾರ ನಡೆಸೋಕ್ಕೆ ಇನ್ನು ಸಂಪೂರ್ಣ ಇನ್ನು ಮಿಕ್ಕಿದ ಎರಡೂವರೆ ವರ್ಷ. ಅದಕ್ಕೋಸ್ಕರ ಅವ್ರಿಗೆ ಬಿಟ್ಕೊಡಿ. ನೀವೇ ಡೈರೆಕ್ಟಾಗಿ ಹೇಳಿ ಹೈಕಮಾಂಡ್ಗೆ, ಸಿದ್ದರಾಮಯ್ಯವರೇ ಆಗಲಿ, ನಾನು ಡಿ ಸಿ ಎಮ್ ಗೆ ಡಿ ಸಿ ಎಮ್ ಆಗಿ ಇರ್ತೀನಿ, ನೆಕ್ಸ್ಟು ನಾವು ಗೆಲ್ಲಿಸ್ತೀವಿ ಸೀಟು. ನೆಕ್ಸ್ಟು ನೆಕ್ಸ್ಟ್ ಈಗೇನು ನೂರ ಮೂವತ್ತಾರು ಬಂದಿದೆಯಲ್ಲ, ನೆಕ್ಸ್ಟು ನೂರೈವತ್ತು ನೂರ ಅರವತ್ತೇ ಬರುತ್ತೆ ಸೀಟು ಕಾಂಗ್ರೆಸ್ಗೆ. ಈಗ ಮಾಡಿರೋ ಒಂದು ಸಾಧನೆಗಳು ಕಾಂಗ್ರೆಸ್ಸಿಂದ. ಅದಕ್ಕೋಸ್ಕರ ಶಿವಕುಮಾರ್ ಅವ್ರಿಗೆ ಇನ್ನೊಂದು ಕಿವಿ ಮಾತು ಹೇಳ್ತಾ ಇದ್ದೀನಿ. ಹಾಗೂ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಸಿದ್ದರಾಮಯ್ಯ ಅವ್ರನ್ನ ಯಾವುದೇ ಕಾರಣಕ್ಕೂ ಸಿ ಎಂ ಪೋಸ್ಟ್ನಿಂದ ತೆಗಿಬೇಡಿ ಈಗಲೇ. ಐದು ವರ್ಷ ಅವರು ಕಂಪ್ಲೀಟ್ ಆಗಲಿ, ಅವರನ್ನೇ ಮುಂದಿಟ್ಕೊಂಡು ನೆಕ್ಸ್ಟ್ ಎಲೆಕ್ಷನ್ ಮಾಡಿ, ಅನುಕೂಲ ಆಗುತ್ತೆ. ಜನಗಳು ಸಿದ್ದರಾಮಯ್ಯ ಜೊತೆ ಇದ್ದಾರೆ ಕರ್ನಾಟಕದಲ್ಲಿ. ಸಿದ್ದರಾಮಯ್ಯ ಅವರು ಪ್ರತಿಯೊಂದು ಅವರೇ ಏನೇನು ಮಾಡಿದ್ದಾರೆ ಒಳ್ಳೊಳ್ಳೆ ಕಾರ್ಯಗಳು, ಅದಕ್ಕೋಸ್ಕರ ಸಿದ್ದರಾಮಯ್ಯ ಅವರು ಯಾರು ಹೇಳ್ತಾರೆ ಅವ್ರಿಗೆ ಓಟ್ ಹಾಕೋದು, ಆ ಆ ಲೆವೆಲಲ್ಲಿದ್ದಾರೆ. ದಯವಿಟ್ಟು ಇವರನ್ನ ಕಳ್ಕೊಂಬೇಡಿ, ಹೈಕಮಾಂಡ್ಗೆ ಹೇಳ್ತೀನಿ ನಾನು. ಸಿದ್ದರಾಮಯ್ಯವ್ರನ್ನ ಇನ್ನು ಎರಡೂವರೆ ವರ್ಷ ಇನ್ನು ಮತ್ತೆ ಕಂಟಿನ್ಯೂ ಮಾಡಿ, ಕಂಟಿನ್ಯೂ ಅವ್ರು ಕಂಟಿನ್ಯೂ ಅವ್ರಿಗೆ ಮುಟ್ಟಕ್ಕೆ ಹೋಗ್ಬೇಡಿ. ಇನ್ನು ಐದು ವರ್ಷ ಕಂಟಿನ್ಯೂ ಆಗಲಿ. ಕಾಂಗ್ರೆಸ್ ಹೈಕಮಾಂಡ್ಗೆ ನನ್ನ ಕಳಕಳಿ. ನಾವು ಕರ್ನಾಟಕದ ಜನ ನೆಮ್ಮದಿಯಾಗಿರ್ತೀವಿ. ಇನ್ನು ಫೈವ್ ಇಯರ್ಸ್ ಇದ್ದರೆ ಅವರು ನಾವು ನೆಮ್ಮದಿಯಾಗಿರ್ತೀವಿ. ಇಲ್ಲ ಅಂದ್ರೆ ಇನ್ನು ಇನ್ನು ಬೇರೆ ಯಾರಿಗಾದ್ರು ಬಿಟ್ಕೊಟ್ರೆ ಇನ್ನು ಆರು ತಿಂಗಳಲ್ಲಿ ಅಧಿಕಾರ ಕಳ್ಕೊಂತಾರೆ, ಅವ್ರು ಬರ್ತಾರೆ, ಇವರು ಇನ್ನು ಮತ್ತೆ ಶುರು, ಅವ್ನ ಕಲ್ಲು ಹೊಡೆದ ಇವ್ನ ಕಲ್ಲು ಹೊಡೆದ, ಇದೇ ಇವೇ ಇವೇ ಆಗೋದು. ಈಗ ಎರಡೂವರೆ ವರ್ಷ ಕರ್ನಾಟಕದ ಜನ ನೆಮ್ಮದಿಯಾಗಿದ್ದಾರೆ. ಇನ್ನೊಂದು ಸಿಕ್ಸ್ ಮಂತ್ಸಲ್ಲಿ ಇವರೇನೋ ಸಿದ್ದರಾಮಯ್ಯ ತೆಗೆದ್ರೆ ಇನ್ನು ಸಿಕ್ಸ್ ಮಂತ್ಸಲ್ಲಿ ಗೌರ್ಮೆಂಟ್ ಹೋಗುತ್ತೆ, ಆಮೇಲೆ ತಗೋ ಶುರು ಆಗ್ಬಿಡುತ್ತೆ ಆಟಗಳೆಲ್ಲ ಹೊರ ಇರೋಲ್ಲ. ಅದಕ್ಕೆ ದಯಮಾಡಿ ಡಿ ಕೆ ಶಿವಕುಮಾರ್ ನೀವು ದೊಡ್ಡ ಮನಸ್ಸು ಮಾಡಿ ನೆಕ್ಸ್ಟ್ ಐದು ವರ್ಷ ಕಂಟಿನ್ಯೂ ಇದ್ದೀವಿ ಎರಡು ಸಾವಿರದ ಇಪ್ಪತ್ತೆಂಟರಿಂದ. ಹೈಕಮಾಂಡ್ ಅವರಿಗೆ ನಾನು ಹೇಳ್ತೀನಿ, ದಯವಿಟ್ಟು ಸಿದ್ದರಾಮಯ್ಯ ಅವರಿಗೆ ಫೈವ್ ಇಯರ್ಸ್ ಕಂಟಿನ್ಯೂ ಮಾಡಿ. ಅವರನ್ನು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪಕ್ಷದಲ್ಲೇ ಇರಬೇಕು. ಅವರೊಂದು ಒಂದು ದೊಡ್ಡ ಶಕ್ತಿ ಕಾಂಗ್ರೆಸ್, ಕರ್ನಾಟಕ ಕಾಂಗ್ರೆಸ್ಗೆ. Thank you, thank you, thank you very much. S H Babu, Tumakuru.